Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನೀವು ನೆನಪಿಸ್ಕೋತಾ ಇರುವಂತಹ ವ್ಯಕ್ತಿ ಅಥವಾ ನೋ ಕಾಂಟ್ಯಾಕ್ಟ್ ಅಂತ ಅನ್ಕೋಬಹುದು, ಅಥವಾ ಈಗ ಸದ್ಯಕ್ಕೆ ನೀವಿಬ್ಬರು ಮಾತಾಡ್ತಿಲ್ಲ ಅಂತ ಅನ್ಕೋಬಹುದು. ಸೊ ಅವರು ಮತ್ತೆ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರಾ, ಆ ವ್ಯಕ್ತಿ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರಾ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್ ಆಗಿರುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ಶುರು ಮಾಡೋದಕ್ಕಿಂತ ಮೊದಲು ಎರಡು ಕ್ರಿಸ್ಟಲ್ಸ್ನ ಇಟ್ಟಿದ್ದೀನಿ ಮತ್ತು ಎರಡು ಡೆಕ್ ಇಟ್ಟಿದ್ದೀನಿ. ಟ್ಯಾರೋ ಡೆಕ್ ಇಲ್ಲೂ ಬೇರೆ ಇದೆ, ಇದು ಬೇರೆ ಇದೆ. Number one rose quartz crystal ನಿಮ್ಗೆ ಅಟ್ರ್ಯಾಕ್ಟ್ ಆಗ್ತಿದೆಯಾ? ಈ ಡೆಕ್ ಅಟ್ರ್ಯಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. ನಂಬರ್ ಟು ಈ ಒಂದು ಕ್ರಿಸ್ಟಲ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. ಈ ಒಂದು ಡೆಕ್ ಅಟ್ರ್ಯಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. Let us start from pile number one. Hello, pile number one, pink colour ಕ್ರಿಸ್ಟಲ್ನ choose ಮಾಡಿದ್ರಿ. ನೋಡೋಣ ಆ ವ್ಯಕ್ತಿ ಮತ್ತೆ ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾರಾ ಹೇಗೆ ಅಂತ. The Empress, Death, Star, High Priestess, King of Wands. Pile number one, ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಹೆಚ್ಚು ಅಭಿಮಾನ ಇದೆ, ಗೌರವ ಇದೆ. ಬಟ್ ಈ ಸಮಯದಲ್ಲಿ ಸಿಕ್ಕಾಪಟ್ಟೆ ಸೀಕ್ರೆಟ್ಸ್ನ ಅವರು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ಮೇ ಬಿ ನೀವಿಬ್ಬರು ಮಾತಾಡ್ಕೊಂಡಿರ್ಬೋದು, ಈ ಪ್ರೀತಿ ಇಲ್ಲಿಗೆ ಮುಗೀತು, we are going to end this, ನಾವು ಇದನ್ನು ಕಂಟಿನ್ಯೂ ಮಾಡ್ತಾ ಇಲ್ಲ, ಈ ಪ್ರೀತಿ ಮುಂದುವರ್ಸೋದು ಬೇಡ, ಈ ಪ್ರೀತಿ ಇಲ್ಲಿಗೆ ಸ್ಟಾಪ್ ಮಾಡೋಣ, ಈ ರೀತಿಯೆಲ್ಲ ನೀವು ಮಾತಾಡ್ಕೊಂಡಿರಬಹುದು. ಆದರೆ ಈ ವ್ಯಕ್ತಿ ಎಲ್ಲೋ ಒಂದು ಕಡೆ ಹೋಪ್, ಒಂದು ಕ್ಯೂರಿಯಾಸಿಟಿಯಿಂದ ನಿಮ್ಮನ್ನು ಮತ್ತು ನಿಮ್ಮ ಕರೆ, ಕಾಲ್, ಮೆಸೇಜ್ಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಒಂದು ಪರಿಪೂರ್ಣವಾದ ವ್ಯಕ್ತಿ ಅಂತ ಅವರು ಭಾವಿಸಿದ್ದಾರೆ. ತುಂಬ ಸತಿ ನಿಮ್ಮ ಬಗ್ಗೆ ಡ್ರೀಮ್ಸ್ನ ಕಾಣ್ತಾರೆ. ಒಂದು ಸತಿ ಅವರಿಗೆ ತುಂಬ ಲೋನ್ಲಿ ಫೀಲ್ ಆದಾಗ ಅವರು ರಿಗ್ರೆಟ್ ಮಾಡ್ಕೋತಾರೆ, ನಾನು ಹರ್ಟ್ ಮಾಡಿದ್ದೀನಿ ಆ ವ್ಯಕ್ತಿಗೆ, ಅಥವಾ ಆ ವ್ಯಕ್ತಿಗೆ ತುಂಬ ಬೈದಿದ್ದೀನಿ, ಬೇಜಾರು ಮಾಡಿದ್ದೀನಿ, ನಾನು ಈ ಥರ ಮಾಡಬಾರ್ದಾಗಿತ್ತು ಅನ್ನುವಂತಹ ರಿಗ್ರೆಟ್ ಇದೆ ಆ ವ್ಯಕ್ತಿಗೆ. ಎಷ್ಟೋ ಸತಿ ಅವ್ರು ಮಾತಾಡಬೇಕಂದಾಗ ಮೇ ಬಿ ಈ ಒಂದು ಕನೆಕ್ಷನಲ್ಲಿ ಥರ್ಡ್ ಪಾರ್ಟಿ ಇನ್ವಾಲ್ವ್ಮೆಂಟ್ ಇದೆ. ಮೇ ಬಿ ಅವರಿಂದನೇ ನೀವಿಬ್ಬರು ಸಪ್ರೇಟ್ ಆಗಿರಬಹುದು ಅಥವಾ ಮಾತಾಡ್ದಲೇ ಇರಬಹುದು. ಸಮ್ ಮೆಸೇಜ್ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಅವರು ಇವರನ್ನು ತಡೀತಾ ಇದ್ದಾರೆ ನಿಮ್ಮ ಜೊತೆ ಮಾತಾಡೋದಕ್ಕೆ, ನಿಮ್ಮ ಜೊತೆ what ever message ಮಾಡೋದಕ್ಕೆ. ಈ ರೀತಿಯಾಗಿ ಈ ವ್ಯಕ್ತಿ ಒಬ್ಬರು ಒಬ್ ಒಬ್ರು ಯಾರೋ ಇವ್ರನ್ನ ಕಂಟ್ರೋಲ್ ಮಾಡ್ತಿದ್ದಾರೆ. ಇದು ಇವರು ಫ್ಯಾಮಿಲಿ ಮೆಂಬರ್ ಆಗಿರಬಹುದು ಅಥವಾ ಥರ್ಡ್ ಪಾರ್ಟಿ ಆಗಿರಬಹುದು. ಈ ವ್ಯಕ್ತಿ ತುಂಬ ಒಂದು ಒಂದು ಸತಿ ನಿಮಗೆ ಗೊತ್ತು, ಲವ್ ಅಂತ ಬಂದಾಗ ಸಿಕ್ಕಾಪಟ್ಟೆ ಓವರ್ವೆಲ್ಮಿಂಗ್ ಆಗಿರುವಂಥದ್ದು, ಸ್ಯಾಕ್ರಿಫೈಸ್ ಮಾಡುವಂಥದ್ದು, ಅಂದರೆ ಪ್ರೀತಿಗೋಸ್ಕರ ಏನು ಬೇಕಾದರೂ ರಿಸ್ಕ್ ತಗೋತೀನಿ ಅನ್ನುವಂಥ ವ್ಯಕ್ತಿ ಇವರು. ತುಂಬ ಸ್ಟ್ರಾಂಗ್ ಪರ್ಸನ್ ಇವರು. ತುಂಬ ಸತಿ ಅವ್ರು ಹೇಳಿದ್ದಾರೆ, ನೀನಿಲ್ಲ ಅಂದರೆ ನಾನು ಯಾರನ್ನೂ ಮದುವೆ ಆಗೋದಿಲ್ಲ, ನೀ ನೀನೇ ನನ್ನ ಜೀವನದಲ್ಲಿ ಬಂದಿದ್ದು ಫಸ್ಟ್ ವ್ಯಕ್ತಿ, ಲಾಸ್ಟ್ ವ್ಯಕ್ತಿ, ಸೊ ನಾನು ಯಾರನ್ನೂ ನಿನ್ನಷ್ಟು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ನೀನು ಕೊಟ್ಟ ಪ್ರೀತಿ ನನಗೆ ಇದುವರೆಗೂ ಯಾರೂ ಕೊಟ್ಟಿಲ್ಲ. ಸೊ ಈ ವ್ಯಕ್ತಿ ಮೇ ಬಿ ತಪ್ಪು ಮಾಡಿರಬಹುದು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಬಹುದು, ಬಟ್ ವೆರಿ ಟ್ರೂಲಿ ಡೀಪ್ಲಿ ನಿಮ್ಮ ಜೊತೆಗೆ ಪ್ರೀತಿಯಲ್ಲಿ ಇದ್ದಾರೆ. ಮೇ ಬಿ ಅವರು ಒಂದು ಒಳ್ಳೆ ಪೊಸಿಷನಲ್ಲಿ ಇರಬಹುದು ಸಮಾಜದಲ್ಲಿ, ಒಂದು ಒಳ್ಳೆಯ ವ್ಯಕ್ತಿಯವರು. ಅವರು ಅವರು ಅವರಾಗಿ ನಿಮ್ಮ ಫೋನ್ ಮಾಡೋದಾಗಲಿ ಮೀಟ್ ಮಾಡೋದಾಗಲಿ ಕಷ್ಟ ಇದೆ ಅವರಿಗೆ. ಜೊತೆಗೆ ಸಮ್ ಒನ್ ಅಬ್ಸರ್ವಿಂಗ್ ಆ ವ್ಯಕ್ತಿನ, ಹುಡುಗನೋ ಹುಡುಗಿನೋ, ಬಟ್ ಆ ವ್ಯಕ್ತಿನ ಒಬ್ಬರು ಅಬ್ಸರ್ವ್ ಮಾಡ್ತಿದ್ದಾರೆ, ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನಿಮಗೆ ಎವ್ರಿ ಮಾರ್ನಿಂಗ್ ಅನ್ನಿಸ್ತಾ ಇರುತ್ತೆ, ಈ ವ್ಯಕ್ತಿ ನನ್ನ ಜೀವನದಲ್ಲಿ ಮತ್ತೆ ವಾಪಸ್ ಬರಬೇಕು, ಅವ್ರು ಬಂದರೆ ಚೆನ್ನಾಗಿರುತ್ತೆ, ನಾನು ಮತ್ತೆ ಈ ಮಿಸ್ಟೇಕ್ಸ್ನ ಮಾಡಬಾರದು, ಈ ವ್ಯಕ್ತಿ ಹೇಳಿದ ರೀತಿ ನಾನು ನಡ್ಕೋತೀನಿ ಅನ್ನೋಷ್ಟು ಪ್ರೇಯರ್ ಮಾಡ್ತಾಯಿದ್ದೀರಾ. ನಿಮ್ಮ ಪ್ರೇಯರ್ಸಲ್ಲೂ ಅವರಿದ್ದಾರೆ, ಅವ್ರ ಪ್ರೇಯರ್ಸಲ್ಲೂ ನೀವಿದ್ದೀರಾ. ಸೊ ಒಂದು ರೀತಿ ಈ ವ್ಯಕ್ತಿ ಮತ್ತೆ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ ಅನ್ನೋದು ಈ ಈ ಕಾರ್ಡ್ಸ್ ಹೇಳ್ತಾ ಇರುವಂಥದ್ದು. Thank you pile number one. Hello pile number two. So ಯಾರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ, ಹಾಗೆಯೇ ಈ ಡೆಕ್ನ ಚೂಸ್ ಮಾಡಿದ್ರಿ, ಈ ಒಂದು ರೀಡಿಂಗ್ ನಿಮಗೋಸ್ಕರ ಆಗಿರುತ್ತೆ. ನೀವು ನೆನಪಿಸ್ಕೋತಾ ಇರುವಂಥ ವ್ಯಕ್ತಿ, ಪ್ರೀತಿಸ್ತಾ ಇರುವಂಥ ವ್ಯಕ್ತಿ ಮತ್ತೆ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರಾ?
Three of Cups, Page of Cups, the Star. Pile number ಒನ್ನಲ್ಲೂ ಬಂದಿತ್ತು the Star card. Eight of Wands, Knight of Swords. Okay okay pile number two. ಈ ವ್ಯಕ್ತಿಗೆ ಅವ್ರ ಜೀವನದಲ್ಲಿ ತುಂಬ ಆಪ್ಷನ್ಸ್ ಇದೆ, ನೋಡ್ಬೋದು ನೀವು. ಅವ್ರ ಯೋಚನೆಗಳು ಹೆಂಗಿದೆ ಅಂದರೆ, ಇದಕ್ಕಿಂತ ಬೆಟರ್ ಆಪ್ಷನ್ ನಂಗೆ ಸಿಗ್ಬೋದೇನೋ. ಇವರು ಇವರು ಮೇ ಬಿ ನೀವು ಅವ್ರ ಹತ್ರ ನೀಲ್ ಡೌನ್ ಮಾಡಿ ಪ್ರೀತಿನ ಅಂಗಲಾಚಿರಬಹುದು, ಕೇಳ್ಕೊಂಡಿರ್ಬೋದು, ಪ್ಲೀಸ್ ನನ್ನ ಪ್ರೀತಿನ ಒಪ್ಕೋ, ನನ್ನ ಜೀವನದಲ್ಲಿ ಬಾ ಅಂತ. ಬಟ್ ಆ ವ್ಯಕ್ತಿ ವಿಚಾರದಲ್ಲಿ, ಆ ವ್ಯಕ್ತಿ ಯೋಚನೆಯಲ್ಲಿ ಆಪ್ಷನ್ಸ್ ಇದ್ದಾವೆ. ಸ್ವಲ್ಪ ಅವರು ಬೆಟರ್ ಆಪ್ಷನ್ಸ್ ಅಥವಾ ಅವರ ಲೈಫಲ್ಲಿ ಇರುವಂಥ ವ್ಯಕ್ತಿಗಳನ್ನು ಚೂಸ್ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದ್ದಾರೆ. ಅಂದರೆ ಫ್ಲರ್ಟಿ ಅನ್ಬಹುದು, ಅಥವಾ ಅವ್ರ ಜೊತೆಗೂ ಚೆನ್ನಾಗಿರೋದು ಮಾತಾಡೋದು, ನಿಮ್ಮ ಜೊತೆಗೂ ಚೆನ್ನಾಗಿ ಮಾತಾಡೋದು, ಈ ರೀತಿ he or she is managing ಅಂತ ಅನಿಸುತ್ತೆ. ಈ ವ್ಯಕ್ತಿ ಪ್ರೀತಿ ಅಂತ ಬಂದಾಗ, ರೊಮ್ಯಾನ್ಸ್ ಅಂತ ಬಂದಾಗ ತುಂಬಾ ಪ್ಯಾಷನೇಟ್ ಆಗಿರುವಂಥ ವ್ಯಕ್ತಿಗಳು. ಆದರೆ ಎಲ್ಲೋ ಒಂದು ಕಡೆ ನೀವೇ ಸಾ ನೀವೇ ಇದನ್ನು ತುಂಬ ಪ್ರೇಯರ್ ಮಾಡ್ತಾ ಇರುವಂಥದ್ದು. ಆ ವ್ಯಕ್ತಿನ ನೀವೇ ಅನಿಸುತ್ತೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಮತ್ತೆ ಮತ್ತೆ ಜೀವನದಲ್ಲಿ. ಯಾಕಂದರೆ ಇದು ಒಂದು ಸತಿ ಅಲ್ಲ, ಇದು ರಿಪೀಟೆಡ್ ಪ್ಯಾಟರ್ನ್ ಆಗಿದೆ. ತುಂಬ ಸತಿ ಈ ಥರ ಮಾತು ಬಿಟ್ಟಿರೋದು, ಮಾತಾಡೋದು, ವಾರಗಟ್ಟಲೆ, ಮೂರು ತಿಂಗ್ಳುಗಟ್ಟಲೆ, ಆರು ತಿಂಗ್ಳುಗಟ್ಟಲೆ ಮಾತು ಬಿಟ್ಟಿರೋದಿದೆ, ಮತ್ತೆ ಮಾತಾಡಿರೋದಿದೆ. ಆದರೆ ಮತ್ತೆ ಮತ್ತೆ ಅವರನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇರೋ ವ್ಯಕ್ತಿ ನೀವೇ ಆಗಿದ್ದೀರಾ. ಈ ವ್ಯಕ್ತಿ ಬಂದಾಗೆಲ್ಲ ಏನೋ ಒಂದು ಸುಳ್ಳು ಹೇಳ್ತಾರೆ, ಮತ್ತೆ ನಿಮ್ಮ ಹತ್ರ ಸಿಗಾಕೋತಾರೆ, ಮತ್ತೆ ಬೇಜಾರು ಮಾಡ್ತಾರೆ. Because ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಬ್ಲ್ಯಾಕ್ ಟೀ ಶರ್ಟ್, ಇಲ್ಲೂ ಬ್ಲ್ಯಾಕ್ ವೇರ್ ಮಾಡಿದ್ದಾರೆ, ಗ್ರೇ. ನೀವು ಅವರನ್ನು ಮತ್ತೆ ಮತ್ತೆ ಕ್ಷಮಿಸ್ತೀರ, ಗ್ರೇಯಲ್ಲಿ ಇಡ್ತೀರ, ಬ್ಲ್ಯಾಕ್ ಆ್ಯಂಡ್ ವೈಟ್ ಗ್ರೇಯಲ್ಲಿ ಇಡ್ತೀರ. ನೋ ನೋ, ಇದು ನನ್ನ ವ್ಯಕ್ತಿ, ಅವ್ರೇನೇ ತಪ್ಪು ಮಾಡೋರು ನಾನು ಕ್ಷಮಿಸ್ತೀನಿ, ಅವ್ರು ನನ್ನ ಜೊತೆಗೆ ಕ್ಲೋಸ್ ಆಗಿರೋದು. ಇಲ್ಲಿ ನೋಡ್ಬೋದು ನೀವು, ಅವರ ಅವರ ಲೈಫಲ್ಲಿ ಮಲ್ಟಿಪಲ್ ಚಾಯ್ಸಸ್ ಇರಬಹುದು. ಹಾಗಾಗಿನೇ ನಿಮ್ಮನ್ನು ಅವ್ರ ಆಪ್ಷನ್ ರೀತಿ ಪರ್ಟಿಕ್ಯುಲರ್ ಆಗಿ ಅವರು ಆ ಥರ ಕನ್ಸಿಡರ್ ಮಾಡಿರಬಹುದು. ಈ ವ್ಯಕ್ತಿ ಎಂಟರ್ಟೈನ್ಮೆಂಟ್, ಖುಷಿ, ಈ ಥರ ಎಂಜಾಯ್ ಮಾಡೋದು, ಆ ಥರದ ವಿಷಯದಲ್ಲಿ ಈ ವ್ಯಕ್ತಿ ತುಂಬಾ ಕ್ರಿಯೇಟಿವ್. ಆ ಥರ ಆ ಥರದ ವ್ಯಕ್ತಿ ಇವರು. ನೀವು ಸ್ವಲ್ಪ ಸ್ಟಬ್ಬನ್, ಒಂಥರ ಇನ್ನೋಸೆಂಟ್ ಕೈಂಡ್ ಆಫ್ ಥಿಂಗ್, ಅಂದರೆ ವಿಲೇಜಿ ನೇಚರ್ ಅನ್ಬಹುದು. ಅಂದರೆ ಜಾಸ್ತಿ ದುಡ್ಡು ಖರ್ಚು ಮಾಡೋದು ಬೇಡ, ಜಾಸ್ತಿ ಹೊರಗೆ ಓಡಾಡೋದು ಬೇಡ, ಈ ಥರದ ನೇಚರ್ ಇರೋವಂಥವ್ರು. ಬಟ್ ಅವರು ಒಂಥರ ಟ್ರಿಪ್ಗೆ ಹೋಗಬೇಕು, ಜಾಲಿಯಾಗಿರಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು, ದುಡ್ಡು ಖರ್ಚು ಮಾಡಬೇಕು, ಈ ಥರದ ವ್ಯಕ್ತಿಯವರು.
ಈ ವ್ಯಕ್ತಿ ನಿಮ್ಮನ್ನು ಇಗ್ನೋರ್ ಮಾಡ್ತಿರೋದಂತೂ ನಿಜ. ಒಂದು ರೀತಿ ಕಂಡು ಕಾಣದೇ ಇರೋ ಥರ ಇಗ್ನೋರ್ ಮಾಡ್ತಿದ್ದಾರೆ, ಬಟ್ ಸ್ಪೈ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಯಾರು ಬಂದಿದ್ದಾರೆ, ಯಾರು ಬಂದಿಲ್ಲ, ಯಾರು ಯಾರ ಜೊತೆಗೆ ನೀವು ಚೆನ್ನಾಗಿ ಮಾತಾಡ್ಕೊಂಡಿದ್ದೀರಾ, ನೀವು ಖುಷಿಯಾಗಿದ್ದೀರಾ ಇಲ್ವಾ, ಇದು ಎಲ್ಲದರ ಅಪ್ಡೇಟ್ನ ಆ ವ್ಯಕ್ತಿ ಇಟ್ಕೊಂಡಿದ್ದಾರೆ. ಇದನ್ನೆಲ್ಲ ಆ ವ್ಯಕ್ತಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಸೊ ಈ ವ್ಯಕ್ತಿ ಬಂದ್ರೂ ನಿಮ್ಮ ಜೀವನದಲ್ಲಿ ಮುಂಚೆ ಅಷ್ಟು ಖುಷಿ ಇರೋದಿಲ್ಲ. ಬಟ್ ಈ ವ್ಯಕ್ತಿ ಬರಬೇಕು ಅನ್ನೋದು ನಿಮ್ಮ ಪ್ರಾರ್ಥನೆ ಆಗಿದೆ, ನಿಮ್ಮ ಪ್ರಯತ್ನ ಆಗಿದೆ. ಡೇ ಆ್ಯಂಡ್ ನೈಟ್ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಈ ವ್ಯಕ್ತಿ ಬಂದರೆ ಎಲ್ಲ ಸರಿ ಮಾಡ್ಕೊತೀನಿ ಜೀವನ ಅನ್ನೋವಂಥ ಧೈರ್ಯ ನಿಮಗಿದೆ. ಈ ವ್ಯಕ್ತಿಗೆ ಒಂದು ಚಾನ್ಸ್ ಕೊಡಬೇಕಂತನೂ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಈ ವ್ಯಕ್ತಿ ನಿಮ್ಮ ಹತ್ರ ಬರಬೇಕು ಅಂದರೆ ಅವ್ರ ಲೈಫಲ್ಲಿ ಏನಾದರೂ ಒಂದು ಫೇಲ್ಯೂರ್ ಆಗಬೇಕು, ಅಥವಾ ಅವ್ರ ಲೈಫಲ್ಲಿ ಯಾರಾದರೂ ಅವರನ್ನು ದೂರ ಮಾಡಬೇಕು, ಏನಾದರೂ ಒಂದು ಮಿಸ್ಟೇಕ್ ಆಗಬೇಕು ಅವ್ರ ಲೈಫಲ್ಲಿ, ಒಂದು ಲಾಸ್ ಅಥವಾ ಏನೋ ಒಂದು ಅವರು ಸ್ಟಕ್ ಆದಾಗ ಖಂಡಿತ ನಿಮ್ಮ ಹತ್ರ ವಾಪಸ್ ಬರ್ತಾರೆ. ಪೈಲ್ ನಂಬರ್ ಟು, ಇದು ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.